ನನ್ನ ಹೆಸರು ವಿಜಯ್, ಚಳ್ಳಕೆರೆ, ಚಿತ್ರದುರ್ಗ ಡಿಸ್ಟಿಕ್ ಬರುತ್ತೆ. ನಾವು ಅದೇ ಆಕ್ಸಿಡೆಂಟ್ ಆಗಿತ್ತು, ನಾನು ಟೆನ್ ಡೇಸ್ ಬ್ಯಾಕ್ ಆಕ್ಸಿಡೆಂಟ್ ಆಗಿತ್ತು. ಅಲ್ಲಿ ನಾನು ನಿಯರ್ ಚಳ್ಳಕೆರೆಯಲ್ಲಿ ತೋರಿಸ್ಕೊಂಡೆ. ಅಲ್ಲಿ ಮೇಲಾಗಲಿಲ್ಲ, ಒಟ್ಟಿಗೆ ಎಲ್ಲ ಕ್ಯೂ ತುಂಬ್ಕೊಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ಇಂಜೂರ್ ಆಗಿತ್ತು. ಆ, ಒಂದು ತ್ರೀ ಡೇಸ್ ಬ್ಯಾಕ್ ನಾನು ಬಂದ್ಬಿಟ್ಟು ಎಮರ್ಜೆನ್ಸಿ ವಾರ್ಡ್ನಲ್ಲಿ ನಾನು ಡಾಕ್ಟರ್ನ ಕನ್ಸಲ್ಟ್ ಆದೆ. ಸುಮನ್ ಸರು ಡಾಕ್ಟರು ಬಂದ್ಬಿಟ್ಟು ನೋಡ್ಬಿಟ್ಟು ಎಮರ್ಜೆನ್ಸಿ ಕೇಸ್ ಅಂತಂದು ಹೇಳ್ಬಿಟ್ಟು ಇದು ಸಿ ಸಿ ವಾರ್ಡ್ ಬರುತ್ತಿದ್ದು, ಈ ಸಿ ವಾರ್ಡ್ನಲ್ಲಿ ಅಡ್ಮಿಟ್ ಮಾಡಿಕೊಂಡ್ರು. ಏನು ಬೇಕೋ ಎಲ್ಲ ಟ್ರೀಟ್ಮೆಂಟು ಕೊಟ್ಟರು. ಮೆಡಿಸನ್ ಮಾತ್ರ ಕಾಸ್ಟ್ ತೊಗೊಂಡ್ರು, ಬೇರೆ ಯಾವುದೇ ಥರದ್ದು ಕಾಸ್ಟ್ ಯಾವುದೂ ತೊಗೊಂಡ್ಲಿಲ್ಲ ಇಲ್ಲಿವರೆಗೂ. ಫುಡ್ಡು ಎಲ್ಲ ತುಂಬ ಚೆನ್ನಾಗಿದೆ, ಡೈಟ್ ಫುಡ್ ತುಂಬ ಚೆನ್ನಾಗಿದೆ. ಇಲ್ಲಿ ವರ್ಕರ್ಸು, ಸ್ಟಾಫು, ನರ್ಸಿಂಗ್ ಸ್ಟಾಫ್ ಆಗ್ಬೋದು, ಎಲ್ಲ ತುಂಬ ಚೆನ್ನಾಗಿ ಕೇರ್ ಮಾಡ್ತಿದ್ದಾರೆ. ಟೈಮ್ ಟು ಟೈಮ್ ಕೇರ್ ತೊಗೊತಿದ್ದಾರೆ. ನನಗೆ ನಡೆಯೋಕ್ಕಾಗ್ದಿಲ್ಲ ಕಾರಣ ಪ್ರತಿ ಫೈವ್ ಮಿನಿಟ್ಸ್ಗೊಂದ್ಸರಿ ನಾನು ವಾಶ್ರೂಮ್ಗೆ ಹೋಗ್ಬೇಕಾಗಿ ಬರುತ್ತೆ. ಫೈವ್ ಮಿನಿಟ್ಸು ಟೆನ್ ಮಿನಿಟ್ಸ್ಗೊಂದ್ಸರಿ ಜಾಸ್ತಿ ವಾಟರ್ ತೊಗೊಂಡಂಗೆಲ್ಲ ಏನು ಬೇಜಾರಾಗ್ದಂಗೆ ಪ್ರತಿ ಸಾರಿನೂ ನರ್ಸಿಂಗ್ ಸ್ಟಾಫು ಅವ್ರನ್ನ ಇರ್ತಾರಲ್ಲ ವೀಲ್ ಚೇರ್ನಲ್ಲಿ ಬೇರೆನ ಅರೇಂಜ್ ಮಾಡಿಬಿಟ್ಟು ಕಳಿಸ್ತಾ ಇದ್ದಾರೆ. ಈ ಥರ ಫೆಸಿಲಿಟಿ ತುಂಬ ಚೆನ್ನಾಗಿದೆ. ನನಗೆ ಅಲ್ಲಾದರೆ ತುಂಬ ಇನ್ಸ್ಪೆಕ್ಷನ್ ಆಗ್ಬಿಟ್ಟು ಕಾಲು ಇನ್ನು ಇನ್ನು ಅಲ್ಲೇ ನಾನು ಏನಾದರೂ ಇನ್ನೂ ಲೇಟ್ ಮಾಡಿದರೆ ತುಂಬ ಇಶ್ಯೂ ಆಗೋದು. ನನಗಾದರೆ ತುಂಬ ಚೆನ್ನಾಗಿದೆ. ಇದು ಸಿ ಬ್ಲಾಕ್, ಇದು siddaganga hospital ನನಗೆ ತು- ನನಗೆ ತುಂಬ ಹೆಲ್ಪ್ ಮಾಡಿದೆ. ಕ್ಲೀನೆಸ್ ತುಂಬ ಚೆನ್ನಾಗಿದೆ. ಎವರಿ ಹಾಫ್ ಅನ್ ಅವರ್ಗೂ ಪ್ರತಿ ಏನಾದರೂ ಇದ್ರೂ ಬಂದು ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲೆಲ್ಲ ನೋಡಿದ್ರು ಕಾಣುತ್ತೆ, ನೀಟಾಗಿದೆ. ಆ, ಒಟ್ಟಿಗೆ ಸ್ಟಾಫ್ ಮಾತ್ರ ಇಲ್ಲ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಿದ್ದಾರೆ. ಡಾಕ್ಟರ್ಸು ತುಂಬ ಕೇರ್ ತೊಗೊತಿದ್ದಾರೆ. Thank you.